ಮೊನ್ನೆ ಹೇಳಿದ ಶ್ರೀರಾಮುಲು ಅಧ್ಯಕ್ಷತೆಯಲ್ಲಿ ಎಸ್ ಸ್ಯಾಂಕ್ಷನ್. ರಮೇಶ್ ಜಾರಕಿಹೊಳಿ ಯಾಕೆ ಆಗ್ಬಾರ್ದು? ಆ ವರ್ಗದಲ್ಲಿ ನಿಮ್ಮ ಸಮಾಜದ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತೇಳಿ ಅಂತ ಕಾಲ್ ಬಂದ್ರೆ, ಸಂದರ್ಭ ಬಂದ್ರೆ ನಾ ಅವ್ರ ಜೊತೆ ಗಟ್ಟಿಯಾಗಿ ನಿಲ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಿಮ್ಮ ಮುಂದೆ ಪ್ರಮಾಣ ಮಾಡುತ್ತೇನೆ. ನಾವು ಸಹ ನಮಗೂ ರಮೇಶ್ ಜಾರಕಿಹೊಳಿ ಅವರು, ಶ್ರೀರಾಮುಲು ಅವರು, ನಮ್ಮ ರಾಜೀವ್ ಗೌಡರು, ನಾವೆಲ್ಲ ಒಂದೇ ಆಯ್ತು. ನಮ್ಮಲ್ಲೇನು ಭೇದ ಭಾವ ಇಲ್ಲ. ಯಾರ ಅಧ್ಯಕ್ಷ ಆಗಲಿ, ಯಾರ ಮುಖ್ಯಮಂತ್ರಿ ಆಗಲಿ, ಗಟ್ಟಿಯಾಗಿ ನಿಂತ್ರೋಣ ಒಬ್ಬನೇ. ಕರ್ನಾಟಕದ ನೇರ ದಿಟ್ಟ ನಿರಂತರ ಸಹಕಾರಿ ಸಚಿವರು. ಯಾಕಂದ್ರೆ ಕಾಂಗ್ರೆಸ್ನಾಗ ಅವ್ರು ಮಾತಾಡ್ತಾರೆ, ಬಿಜೆಪಿಗೆ ನಾ ಮಾತಾಡ್ತೇನೆ. ಬಿಡೆ ಇಲ್ಲ, ಬಾರಿಲ್ಲ, ಅಂಜಿಕೆ ಇಲ್ಲ. ಹಂಗ ಮಾತಾಡೋರು ಬೇಕು ಸರ್. ರಾಜಕಾರಣದಾಗ ಬರೇ ಎಲ್ಲ ಜಿ ಹುಜೂರ್ ಅಪ್ಪಾಜಿ ಅನ್ನೋರು ಇರಬಾರ್ದು.